ನಮಸ್ತೆ ಸ್ನೇಹಿತರೆ, Anitha's Bitesಗೆ ಸ್ವಾಗತ. ನಾನಿವತ್ತು ಪುದೀನದಿಂದ ಒಂದು ಒಳ್ಳೆ ಫೇಸ್ ಪ್ಯಾಕನ್ನು ತೋರಿಸ್ತಾ ಇದ್ದೀನಿ. ಈ ಫೇಸ್ ಪ್ಯಾಕನ್ನು ಅಪ್ಲೈ ಮಾಡೋದ್ರಿಂದ ಎಣ್ಣೆ ಚರ್ಮದವರಿಗೆ ಮತ್ತು ಮೊಡವೆ ಕಲೆ ಇರೋರಿಗೆ ಎಲ್ಲ ತುಂಬಾ ಉಪಯುಕ್ತವಾಗಿದೆ. ಒಂದು ಮುಷ್ಟಿಯಷ್ಟು ಪುದೀನನ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಸೌತೆಕಾಯಿನ ತೊಗೊಂಡಿದ್ದೀನಿ. ಪುದೀನಾಲಿ ಕಾಲು ಭಾಗದಷ್ಟು ತುಳಸಿನ ತೊಗೊಂಡಿದ್ದೀನಿ, ಹಾಗೆ ಒಂದು ಪೆಟಲ್ ಅಲೋವೆರಾ ಜೆಲ್ನ ತೊಗೊಂಡಿದ್ದೀನಿ. ಈಗ ಇದಿಷ್ಟನ್ನು ಮಿಕ್ಸ್ ಮಾಡೋ ರೀತಿನ ತೋರಿಸ್ತೀನಿ. ಮೊದಲಿಗೆ ಒಂದು ಜಾರನ್ನ ತೊಳೆದಿಟ್ಕೊಂಡಿರಬೇಕು. ಅದಕ್ಕೆ ಸೌತೆಕಾಯಿ, ತೊಳೆದಿಟ್ಕೊಂಡಿರೋಂಥ ಪುದೀನ, ಹಾಗೆ ತೊಳೆದಿಟ್ಕೊಂಡಿರೋಂಥ ತುಳಸಿನ ಹಾಕ್ಕೊಳ್ಬೇಕು. ತುಳಸಿ ಪುದೀನ ಕಾಂಬಿನೇಷನಲ್ಲಿ ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ ಮುಖದಲ್ಲಿರೋ ಕಲೆಗಳೆಲ್ಲ ಕಡಿಮೆ ಆಗುತ್ತೆ. ಎಣ್ಣೆ ಚರ್ಮ ಇರೋರಿಗೆ ಚರ್ಮ ಚೆನ್ನಾಗಿ ಗ್ಲೋ ಬರುತ್ತೆ. ಮತ್ತು ಒಂದು ಪೆಟಲ್ ಅಲೋವೆರಾನ ತಿರುಳನ್ನ ತೆಗೆದಿಟ್ಕೊಂಡಿದ್ದೀನಿ, ಆ ಪಲ್ಪನ್ನ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ಒಂದು ಕಾಲು ಚಮಚ ಅರಿಶಿನ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ರುಬ್ಕೊಂಡು ಬಿಡ್ತೀನಿ. ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಡೈಲಿ ಪೇಸ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಒಂದೇ ಸರಿ ಪೇಸ್ಟ್ ಮಾಡಿ ಒಂದು ಕಂಟೈನರಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ಡೈಲಿ ಅಪ್ಲೈ ಮಾಡೋವಾಗ ಎಷ್ಟು ಬೇಕೋ ಅಷ್ಟನ್ನು ತೊಗೊಳ್ಬೇಕಾಗುತ್ತೆ. ಅದಕ್ಕೆ ನಾನು ಇದನ್ನು ಒಂದು ಐಸ್ ಕ್ಯೂಬ್ ಟ್ರೇನಲ್ಲಿ ಹಾಕಿ ಫ್ರಿಡ್ಜಲ್ಲಿ ಸ್ಟೋರ್ ಮಾಡ್ತೀನಿ. ಇಲ್ಲ ಕಡಿಮೆ ಕ್ವಾಂಟಿಟಿನ ಮಾಡಿಕೊಂಡು ಅವಾಗವಾಗ ಹಚ್ಕೊಳ್ತೀವಿ ಅಂದರೆ ಆವಾಗಲೇ ಹಚ್ಕೊಳ್ಬೋದು, ಕಂಟೈನರಲ್ಲಿ ಸ್ಟೋರ್ ಮಾಡೋ ಅಗತ್ಯ ಏನಿಲ್ಲ. ಕ್ಯೂಬ್ಸ್ನ ಮಾಡಿ ಇಟ್ಕೊಂಡಿರ್ತೀವಲ್ಲ, ನಮಗೆ ಬೇಕಾದಾಗ ಕ್ಯೂಬ್ಸ್ನ ತೊಗೊಂಡು ಫೇಸ್ಗೆ ರಬ್ ಮಾಡ್ಕೊಳ್ಬೋದು, ಅಥವಾ ತೆಗೆದು ಒಂದು ಬೌಲಲ್ಲಿ ಹಾಕಿಟ್ರೆ ಒಂದೆರಡು ನಿಮಿಷಕ್ಕೆಲ್ಲ ಮತ್ತೆ ಕರಗಿ ಲಿಕ್ವಿಡ್ ಆಗುತ್ತೆ. ಆವಾಗ ನಾವು ಅಪ್ಲೈ ಮಾಡ್ಕೊಳ್ಳೋ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ಎರಡು ಮೆಥಡನ್ನು ತೋರಿಸ್ತಾ ಇದ್ದೀನಿ. ಫ್ರೀಝರಲ್ಲಿ ಇಟ್ಕೊಂಡು ಬಿಡಬೇಕು.
ನೋಡಿ, ಈ ರೀತಿ ಕ್ಯೂಬ್ಸ್ ರೆಡಿಯಾಗಿರುತ್ತೆ. ನಾವು ಅಪ್ಲೈ ಮಾಡ್ಕೊಳ್ಳೋ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ತೆಗೆದು ಒಂದು ಬೌಲಲ್ಲಿ ಹಾಕಿಟ್ರೆ ಮತ್ತೆ ಲಿಕ್ವಿಡ್ ಆಗುತ್ತೆ. ನಾವು ಅಪ್ಲೈ ಮಾಡೋದಿನ ಅದಕ್ಕೆ ಮತ್ತೆ ಬೇರೆ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡ್ಕೊಂಡು ಅಪ್ಲೈ ಮಾಡ್ಕೊಳ್ಬೋದು. ಇಲ್ಲ ಬರೀ ಕ್ಯೂಬ್ಸ್ನೇ ಹಾಗೆ ರಬ್ ಮಾಡ್ಕೊಳ್ತೀವಿ ಅಂದರೂ ಕೂಡ ರಬ್ ಮಾಡ್ಕೊಳ್ಬೋದು. ಕಾಟನಲ್ಲಿ ಸುತ್ತಕೊಂಡು ರಬ್ ಮಾಡ್ಕೊಳ್ಳಿ. ಈ ಫೇಸ್ ಪ್ಯಾಕ್ ಅಪ್ಲೈ ಮಾಡೋಕ್ಕೆ ಮುಂಚೆ ಹಸಿ ಹಾಲನ್ನು ತಗೊಂಡು ಸ್ಕಿನ್ನನ್ನು ಒಂದು 2-3 ನಿಮಿಷ ಕ್ಲೆನ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಸಾಜ್ ಮಾಡ್ಕೊಂಡ್ಬಿಟ್ಟು ಕಾಟನಲ್ಲಿ ಒರೆಸ್ಕೊಂಡು ಬಿಡಬೇಕು. ಪ್ರತಿ ಸರಿ ಪ್ಯಾಕ್ ಹಾಕೊಳ್ಳೋವಾಗಲೂ ಇದೇ ಥರ ಮಾಡ್ಕೊಳ್ಬೇಕಾಗತ್ತೆ. ಈಗ ಪ್ಯಾಕ್ ಹಾಕೊಳ್ಳೋ ಲಿಕ್ವಿಡನ್ನು ರುಬ್ಬಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಜೊತೆಗೆ ಇನ್ನೊಂದು ಸ್ವಲ್ಪ ಅರಿಶಿನ, ಹಾಗೆ ಒಂದು ಅರ್ಧ ಸ್ಪೂನು ಹನಿನ ಹಾಕ್ಕೊಳ್ಬೇಕು. ಸಣ್ಣ ಸಣ್ಣ ಗುಳ್ಳೆಗಳಿದೆ ಅನ್ನೋರು ಬೇಕಾದರೆ ಕಾಳು ಮೆಣಸು ಪುಡಿನ ಹಾಕ್ಕೊಳ್ಬೋದು. ಇದಕ್ಕೆ ಬೇಗನೆ ಕಡಿಮೆ ಆಗುತ್ತೆ. ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಬೇಕು. ಒಂದು 20 ನಿಮಿಷದಿಂದ ಒಂದು ಅರ್ಧ ಗಂಟೆ ಬಿಟ್ಕೊಳ್ಬೋದು. ಚೆನ್ನಾಗಿ ಒಣಗಿದ ಮೇಲೆ ನೀಟಾಗಿ ಮಸಾಜ್ ಮಾಡಿಕೊಂಡು ಫೇಸ್ನ ತೊಳ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ತಾ ಬಂದರೆ ಮುಖದಲ್ಲಿರೋಂಥ ಮೊಡವೆ ಕಲೆಗಳಿರ್ಬೋದು, ಸಣ್ಣ ಸಣ್ಣ ಗಂದೆಗಳೆಲ್ಲ ನಿವಾರಣೆ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.